ತಾವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ಅಧ್ಯಕ್ಷನಾಗಿ ನಾನು, ಮುಖ್ಯಮಂತ್ರಿಗಳು, ನಮ್ಮ ಸ್ಥಳೀಯ ಮುಖಂಡಗಳೆಲ್ಲ ಕೂಡ ತುಂಬ ಹೃದಯದ ಸ್ವಾಗತವನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಅಲೆ. ನೀವೆಲ್ಲ ಮೇಲ್ಗಡೆ ಹೋಗ್ರಮ್ಮ, ಮೇಲ್ಗಡೆಯಿಂದ ಬನ್ನಿ, ಕಳಿಸಿ ಅವನ್ನೆಲ್ಲ ಗೈಡ್ ಮಾಡಿ. ಸ್ವಾತಿ ಚಂದ್ರಶೇಖರ್ ಒಂದು ಚೇರ್ ಕೊಡು. ಸ್ವಾತಿ ಚಂದ್ರಶೇಖರ್ ಮಾಧ್ಯಮದಲ್ಲಿರೋ ಅವರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅಂತ ಬಂದಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಮಾಡ್ತೀನಿ. ಇವತ್ತು ಇಡೀ ರಾಜ್ಯದಲ್ಲಿ ನಾನು, ಮುಖ್ಯಮಂತ್ರಿಗಳು ಪ್ರವಾಸ ಮಾಡ್ತಾ ಇದ್ದೀವಿ. ಒಂದು ಕಾಂಗ್ರೆಸ್ ಪಕ್ಷ ಮತ್ತು ಐದು ಗ್ಯಾರಂಟಿಗಳ ಅಲೆ. ಕಾಂಗ್ರೆಸ್ ಪಕ್ಷ ಏನ್ ಮಾತು ಕೊಟ್ಟಿದ್ದಾರೆ, ಆ ಮಾತನ್ನ ಉಳಿಸ್ಕೊಳ್ತಾ ಇದ್ದಾರೆ. ಇದು ಇಡೀ ದೇಶ ಉದ್ದಕ್ಕೂ ಕೂಡ ಇದು ಪ್ರಚಾರ ನಡೀತಾ ಇದೆ. ನಾನು ನಿನ್ನೆ ಕೇರಳಕ್ಕೆ ಹೋಗಿದ್ದೆ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿ ಜನಸಮೂಹ. ಇಪ್ಪತ್ತಕ್ಕೂ ಇಪ್ಪತ್ತು ಸೀಟು ಕೇರಳದಲ್ಲಿ ನಮ್ಮ ಯು ಡಿ ಎಫ್ ಗೆಲ್ತದೆ ಅಂತ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ. ಈಗ ಹಿಂದೆ ಅನೇಕ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಜನಕ್ಕೆ ಹಾಲಿ ಸಂಸತ್ ಸದಸ್ಯರು ಆಗಿದ್ದಂಥವ್ರಿಗೆ ಬಿಜೆಪಿಯಿಂದ ಟಿಕೆಟ್ ಅನ್ನ ನಿರಾಕರಿಸಿದ್ದಾರೆ. ಯಾಕೆ ನಿರಾಕರಿಸಿದ್ದಾರೆ? ಅವರೆಲ್ಲ ಗೆಲ್ಲುವಂತ ಒಂದು ಶಕ್ತಿ ಇದ್ದಿದ್ರೆ ಅವರೆಲ್ಲ ಸರ್ವೆನಲ್ಲಿ ನಿರಾಕರಿಸಿದ್ದಾರೆ. ಇಡೀ ದೇಶದಲ್ಲಿ ನೂರಕ್ಕೂ ಹೆಚ್ಚು ಜನರಿಗೆ ಇರುವಂತ ಮುನ್ನೂರು ಜನದ ಪೈಕಿ ನೂರಕ್ಕೂ ಹೆಚ್ಚು ಜನರಿಗೆ ಅವರ ಸೀಟನ್ನ ಎನ್ ಡಿ ಎ ಇಂದ ನಿರಾಕರಣೆಯನ್ನ ಮಾಡಿದ್ದು ನೀವೆಲ್ಲ ಪಟ್ಟಿಯನ್ನು ನೀವೆಲ್ಲ ಗಮನಿಸಿದ್ದೀರಿ. ಸೊ ಇಲ್ಲಿ ಕ್ಲೀನಾಗಿ ಅರ್ಥ ಆಗ್ತಾ ಇದೆ, ಯಾವ ಕಾರಣಕ್ಕೂ ಎನ್ ಡಿ ಎ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇಂಡಿಯಾ ಒಕ್ಕೂಟ, ಏ ರಾಮಚಂದ್ರಪ್ಪ ರಾಮಚಂದ್ರಪ್ಪ ರಾಮಚಂದ್ರಪ್ಪ, ಸ್ವಲ್ಪ ಜನರಲ್ ಸೆಕ್ರೆಟರಿಗಳು ಶಿಸ್ತು ಕಲಿಬೇಕು ನೀವೆಲ್ಲ. ಕಾಂಗ್ರೆಸ್ ಪ್ರೆಸಿಡೆಂಟು, ಚೀಫ್ ಮಿನಿಸ್ಟರ್ ಮಾತಾಡುವಾಗ ಇವೆಲ್ಲ ನಿಲ್ಲಿಸ್ಬೇಕಲ್ಲ ನೀವೆಲ್ಲ. ಇಡೀ ಭಾರತದಲ್ಲಿ ಇಡೀ ಭಾರತದಲ್ಲಿ ಒಂದು ದೊಡ್ಡ ನಮ್ಮ ಪಕ್ಷದ ಸಿದ್ಧಾಂತದ ಬಗ್ಗೆ, ಒಂದು ಐಕ್ಯತೆ ಬಗ್ಗೆ, ತೆಗೆದುಕೊಂಡಂತ ತೀರ್ಮಾನದ ಬಗ್ಗೆ ಜನ ಇವತ್ತು ಬೆಲೆ ಏರಿಕೆ, ನಿರುದ್ಯೋಗ ಇವೆಲ್ಲ ಕೂಡ ದೊಡ್ಡ ಚರ್ಚೆ ಮಾಡ್ತಾ ಇದೆ. ಆಮೇಲೆ ಜಾತಿ ಧರ್ಮದ ಮೇಲೆ ಏನು ಒಂದು ದೊಡ್ಡ ಅಟ್ಯಾಕ್ ನಡೀತಾ ಇದೆ, ಅದ್ರ ಬಗ್ಗೆ ಒಂದು ಚರ್ಚೆ ನಡೀತಾ ಇದೆ. ಇದ್ರ ಜೊತೆಗೆ ಇವತ್ತು ಅವರು ಸಂವಿಧಾನವನ್ನ ನಾವು ಬದಲಾವಣೆ ಮಾಡುವುದಿಲ್ಲ ಅಂತ ಇವತ್ತು ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ. ನಿಮ್ಮ ಹಾಲಿ ಸಂಸತ್ ಸದಸ್ಯರು ನಾನೂರು ಸೀಟ್ ಕೊಡಿ, ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಎರಡು ಮೂರು ಕಡೆ ಬೇರೆ ಬೇರೆಯವರೆಲ್ಲ ಇದನ್ನ ಪ್ರಸ್ತಾವನೆ ಮಾಡಿದಾಗ ಇವತ್ತವರೆಗೂ ನೀವು ಅವ್ರ ಮೇಲೆ ಪಕ್ಷದಿಂದ ವಜಾ ಮಾಡಕ್ಕೆ ಹೋಗಕ್ಕಾಗ್ಲಿಲ್ಲ. ಜನ ಉತ್ತರ ಭಾರತದಲ್ಲಿ ದಂಗೆ ಹೇಳ್ತಾ ಇದ್ದಾರೆ. ಇದನ್ನ ಗಮನದಲ್ಲಿಟ್ಕೊಂಡು ನೀವು ಈ ಸಂದರ್ಭದಲ್ಲಿ ಇಂತಹ ಹೇಳಿಕೆಯನ್ನು ಕೂಡ ಇವತ್ತು ಕೊಟ್ಟಿದ್ದೇವೆ. ಈಗ ನಾವೇನ್ ಗ್ಯಾರಂಟಿ ಕೊಟ್ಟು ಆ ಗ್ಯಾರಂಟಿಯನ್ನ ತೆಲಂಗಾಣದಲ್ಲಿ ಮತ್ತು ಕರ್ನಾಟಕದಲ್ಲಿ ನಾವು ಯಾವಾಗ ಅನುಷ್ಠಾನಕ್ಕೆ ತಂದ್ಬಿಟ್ಟು ಜನರ ಬದುಕಿನಲ್ಲಿ ಬದಲಾವಣೆ ಆಯ್ತೋ ಅದಾದ ಮೇಲೆ ನೀವು ಟೀಕೆ ಮಾಡ್ತಿದ್ದಂತ ಪ್ರಧಾನಮಂತ್ರಿಗಳು ಮೋದಿ ಗ್ಯಾರಂಟಿ ಅಂತೇಳಿ ಇವತ್ತು ನೀವು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಮೋದಿ ಗ್ಯಾರಂಟಿ ಅಂತ ಕೊಡ್ತಾ ಇದೀವಿ. ಏನು ತಲುಪ್ತೋ ಬಿಡ್ತೋ ಇದನ್ನ ನೀವೇ ಮತ ಮತದಾರರೇ ಅರ್ಥ ಮಾಡ್ಕೊಳ್ಬೇಕು. ಪ್ರಣಾಳಿಕೆ ಏನು ಬಿಡುಗಡೆ ಮಾಡಿದ್ದಾರೆ, ಹಿಂದೆ ಕೊಟ್ಟಂತ ಪ್ರಣಾಳಿಕೆ ಏನ್ ಪ್ರಣಾಳಿಕೆ ಇತ್ತು, ಆ ಪ್ರಣಾಳಿಕೆಯನ್ನ ಇವತ್ತು ಕೂಡ ಅವು ಕಾರ್ಯರೂಪಕ್ಕೆ ಬರಲಿಲ್ಲ. ಏನು ಹಿಂದೆ ಎಲೆಕ್ಷನ್ ಅಲ್ಲಿ ಮಾತು ಕೊಟ್ಟಿದ್ರು ಆ ಮಾತು ರಾಜ್ಯದಲ್ಲಾಗಿರ್ಬೋದು ರಾಷ್ಟ್ರದಲ್ಲಾಗಿರ್ಬೋದು ಮಾತು ಕೊಡಕ್ಕಾಗ್ಲಿಲ್ಲ. ಸೊ ಯಾವ ನೈತಿಕತೆಯಿಂದ ಮತ ವೋಟ್ ಕೇಳ್ತಾ ಇದ್ದಾರೆ ಅಂತ ಅರ್ಥ ಆಗಲ್ಲ. ಸೋಲ್ತೀವಿ ಅನ್ನೋ ದೃಷ್ಟಿಯಿಂದನೇ ಇವತ್ತು ಬೇರೆ ಬೇರೆ ಪಾರ್ಟಿ ಜೊತೆ, ಈ ಕಡೆ ಆಂಧ್ರ ಪ್ರದೇಶದಲ್ಲಿರ್ಬೋದು ಚಂದ್ರಬಾಬು ನಾಯ್ಡು ಜೊತೆ ಸಂಬಂಧನೇ ಇಲ್ಲ ಅಂತ ಅನ್ಸ್ಕೊಳ್ತಿದ್ದವರು ಇವತ್ತು ಅಲ್ಲೂ ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ. ಬೇರೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಜನತಾದಳದ ಜೊತೆ ಸೇರ್ಕೊಂಡಿದ್ದಾರೆ. ಇವತ್ತು ಬಹಳ ವಿಶೇಷವಾದಂತ ಹೇಳಿಕೆಯನ್ನು ನಾನು ಮಾಧ್ಯಮದಲ್ಲಿ ನೋಡಿದೆ. ಯಾರ ಹತ್ರ? ಬಿಜೆಪಿ ಅಧ್ಯಕ್ಷರು ಈ ನಮ್ಮ ಗ್ಯಾರಂಟಿ ಮುಂದುವರಿದಿಲ್ಲ ಅಂತ ಹೇಳಿದ್ದಾರೆ. ನಿಜ ತಾನೆ? ಇವತ್ತು ಗ್ಯಾರಂಟಿ ಮುಂದುವರಿದಿಲ್ಲ ಅಂತ ಇವತ್ತು ಹೇಳಿದ್ದಾರೆ. ಅಂದ್ರೆ ಗ್ಯಾರಂಟಿ ಮುಂದುವರಿದಿಲ್ಲ ಅಂದ್ರೆ ನಮ್ಮ ಗ್ಯಾರಂಟಿನ ಕೇಂದ್ರ ಸರ್ಕಾರ ನಮ್ಮ ಪಕ್ಷ ಬಂದ್ರೆ, ಎನ್ ಡಿ ಎ ಬಂದ್ರೆ ನಾವು ತೆಗೆದಾಕ್ತೀವಿ ಅಂತ ಹೇಳಿದ್ದಾರೆ. ನಾನು ಬಿಜೆಪಿಯ ನಾಯಕರುಗಳು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಯಡಿಯೂರಪ್ಪನವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ವಿಜೇಂದ್ರಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಅಶೋಕ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕುಮಾರಸ್ವಾಮಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಿಮ್ಮ ಹಣೆ ಬರದಲ್ಲಿ ನಮ್ಮ ಗ್ಯಾರಂಟಿಯನ್ನ ಮುಟ್ಲಿಕ್ಕೆ ಈ ರಾಜ್ಯದ ಜನ ಬಿಡುವುದಿಲ್ಲ, ಕಾಂಗ್ರೆಸ್ ಪಾರ್ಟಿ ಅವಕಾಶ ಕೊಡುವುದಿಲ್ಲ.
ನಾವು ಏನು ಸೀಟನ್ನ ಗೆದ್ದಿದ್ದೇವೆ, ಇಪ್ಪತ್ತಕ್ಕೂ ಹೆಚ್ಚು ಸೀಟು ಇಪ್ಪತ್ತಕ್ಕೂ ಹೆಚ್ಚು ಸೀಟನ್ನ ನಾವು ಗೆಲ್ತೇವೆ. ನಿಮ್ಗೆ ನಮ್ಮ ಜನ ತೋರಿಸ್ತಾ ಇರೋಂಥ ವಿಶ್ವಾಸ, ಪ್ರೀತಿ, ವಿಶ್ವಾಸ ಗಮನದಲ್ಲಿಟ್ಕೊಂಡು ನಿಮ್ಮ ಫ್ರಸ್ಟ್ರೇಷನ್ ಇಂದ ನನ್ನ ತಾಯಿಂದಿರ ಬಗ್ಗೆ ಮಾತಾಡ್ತಾ ಇದ್ದೀರಿ. ತಾಯಿಂದಿರು ದಾರಿ ತಪ್ಪಿದ್ರು ಅಂತ ನೀವು ಮಾತಾಡ್ತಾ ಇದ್ದೀರಿ. ಅದಕ್ಕೆ ಆ ತಾಯಿಂದಿರು ಉತ್ತರ ಕೊಡ್ತಾರೆ. ಇವತ್ತು ಐದು ಗ್ಯಾರಂಟಿ, ಐದು ಗ್ಯಾರಂಟಿ ನಾನು ಹೇಳ್ತೇನೆ. ಈ ಐದು ಗ್ಯಾರಂಟಿ ಸೇರಿ ಐದು ಬೆರಳು ಸೇರಿ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು ಅನ್ನೋದಕ್ಕೆ ನಿಮ್ಮ ಹೇಳಿಕೆಗಳೇ ಸಾಕ್ಷಿ. ನಿಮ್ಮ ಸಹೋದರನೇ, ನಾನು ಮೊನ್ನೆ ಶಿವಮೊಗ್ಗಕ್ಕೆ ಹೋಗಿದ್ದೆ. ಶಿವಮೊಗ್ಗದಲ್ಲಿ ಮೂರು ಎಲೆಕ್ಷನ್ ನಾನು ನೋಡಿದ್ದೇನೆ, ಮೂರ್ ನಾಲ್ಕು.